ಪ್ರಿಯ ವೀಕ್ಷಕರೇ, Dashadikku Newsಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿಚಾರ ಏನು ಅಂತ ಅಂದ್ರೆ, ನಮ್ಮ ಕನಕಪುರದಿಂದ ಮಳವಳ್ಳಿ ಕಡೆ ಹೋಗ್ಬೇಕಾದ್ರೆ, ಮಳವಳ್ಳಿಯಿಂದ ಕನಕಪುರದ ಕಡೆ ಹೋಗ್ಬೇಕಾದ್ರೆ ಹಲಗೂರಿಂದ ಮುತ್ತತ್ತಿಗೆ ಹೋಗುವಂತ ಒಂದು ರಸ್ತೆ. ಈ ರಸ್ತೆನಲ್ಲಿ ವಿಪರೀತ ಆಕ್ಸಿಡೆಂಟ್ಗಳಾಗ್ತಾ ಇದ್ದೋ. ಈಗ ಇತ್ತೀಚೆಗೆ ಸ್ವಲ್ಪ ನಿಂತಿದ್ದಾವೆ. ಯಾಕಂದ್ರೆ ಹಂಪ್ಸ್ಗಳು ಹಾಕಿದ್ರು ಆ ಕಡೆ ಈ ಕಡೆ ನಾಲ್ಕು ಕಡೆ ಹಂಪ್ಸ್ಗಳು ಹಾಕ್ಲಾಗಿ ಈಗ ಆಕ್ಸಿಡೆಂಟ್ಗಳಿಲ್ಲ. ಆದ್ರೆ ಒಂದು ನಾಲ್ಕೈದು ಜನ ತೀರ್ಕೊಂಡ್ರು. ಇದಕ್ಕೆ ಹೊಣೆ ಯಾರು? ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಇವರು ಈ ಬೈಪಾಸ್ ಮಾಡಿ ಇದಕ್ಕೆ ನೂರಾರು ಕೋಟಿ ವ್ಯಯ ಮಾಡುತ್ತೆ ಸರ್ಕಾರ. ಇಲ್ಲಿ ಏನ್ ಮಾಡ್ಬೇಕಾಗಿತ್ತು? ಮೊದ್ಲೇನೆ ಇಲ್ಲಿ ಮೇಲ್ ಸೇತುವೆ ಅಥವಾ ಕೆಳ ಸೇತುವೆನೋ ಏನೋ ಇವ್ರಿಗೆ ಗೊತ್ತು ಇಂಜಿನಿಯರ್ಗೆ, ಯಾವ್ದಾದ್ರು ಒಂದು ಮಾಡಿದ್ದಿದ್ರೆ ಆ ಒಂದು ನಾಲ್ಕೈದು ಜನ ಸಾಯ್ತಾ ಇರ್ಲಿಲ್ಲ ಆಕ್ಸಿಡೆಂಟ್ಗಳಾಗಿ. ಇವತ್ತೂ ಸಹ ಆ ರಸ್ತೆ ಯಾವ್ದು ಹಲಗೂರಿಂದ ಮುತ್ತತ್ತಿಗೆ ಹೋಗ್ಬೇಕಾದ್ರೆ ಈ ಬೈಪಾಸ್ನ ದಾಟ್ಕೊಂಡು ಹೋಗ್ಬೇಕು. ಇತ್ತೀಚೆಗೆ ಪ್ರಾರಂಭ ಆದಂತ ರಸ್ತೆ ಇದು. ಯಾವುದು ಈ ಬೈಪಾಸು, NH ರಾಷ್ಟ್ರೀಯ ಹೆದ್ದಾರಿ ಇದು ರಸ್ತೆ. ಈ ರಸ್ತೆಯನ್ನ ದಾಟ್ಬೇಕಾದ್ರೆ ಹಲಗೂರಿಂದ ಮುತ್ತತ್ತಿಗೆ ಹೋಗ್ಬೇಕಾದ್ರೆ, ಮುತ್ತತ್ತಿಯಿಂದ ಹಲಗೂರ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಸ್ಥಳೀಯರೇ ಸಮಸ್ಯೆಗೊಳಗಾಗ್ತಾವ್ರೆ. ಯಾರು? ಈ ಗೊಲ್ರಳ್ಳಿ, ಬ್ಯಾಡ್ರಳ್ಳಿ, ಗಾಣಾಳು, ಎಲ್ಚಗೆರೆ, ಈ ಮುತ್ತತ್ತಿ, ಇಲ್ಲಿ ಸ್ಥಳೀಯರೇ ಇಲ್ಲಿ ಆಕ್ಸಿಡೆಂಟ್ಗಳಾಗಿ ತೀರ್ಕೊಂಡವರು. ಈ ಅಧಿಕಾರಿಗಳಿಗೆ ಯಾವುದು ಈ ನ್ಯಾಷನಲ್ ಹೈವೇ ಅಧಿಕಾರಿಗಳು ಏನಿದ್ದಾರೆ, ಇಂಜಿನಿಯರ್ಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು, AEE ಇವ್ರೇನಿದ್ದಾರೆ, ಇವ್ರಿಗೆ ಅಟ್ಲೀಸ್ಟ್ ಕನಿಷ್ಠ ಜ್ಞಾನ ಇಲ್ವಾ? ಇಲ್ಲೊಂದು ಮಾಡ್ಬೇಕಾದ್ರೆ, ಇಲ್ಲಿ ಈ ಬೈಪಾಸ್ ಮಾಡ್ಬೇಕಾದ್ರೆ ಈ ರಸ್ತೆಗೆ, ಮುತ್ತತ್ತಿ ರಸ್ತೆಗೆ ಒಂದು ಅಂಡರ್ ಪಾಸ್ ಮಾಡ್ಬೇಕು ಅಥವಾ ಏನೋ ಒಂದು ಮಾಡ್ಬೇಕು, ಪರಿಹಾರ ಕಂಡುಹಿಡಿಬೇಕು. ಇಲ್ಲಿ ರಸ್ತೆನ ನೇರವಾಗಿ ದಾಟ್ಲಿಕ್ಕೆ ಆಗುದಿಲ್ಲ, ದಾಟಿದ್ರೆ ಅನಾಹುತ ಆಯ್ತವೆ ಅಂತ ಇವ್ರಿಗೆ ಗೊತ್ತಾಗಲ್ವಾ? ಇವ್ರಿಗೆ ತಾಂತ್ರಿಕ ಜ್ಞಾನ ಇಲ್ವಾ? ಇವ್ರಿಗೆ ಜವಾಬ್ದಾರಿಗಳಿಲ್ವಾ? ಹಾಗಾಗಿ ಈಗ ಹಂಪ್ಸ್ ಹಾಕಿದ್ದಾರೆ, ಈಗ ಯಾವುದೇ ಆಕ್ಸಿಡೆಂಟ್ಗಳು ಆಗ್ತಾ ಇಲ್ಲ. ಆದ್ರೆ ಪ್ರತಿದಿನನೂ ಮುತ್ತತ್ತಿಗೆ ಹೋಗ್ಬೇಕಾದ್ರೆ, ಹಲಗೂರಿಂದ ಮುತ್ತತ್ತಿಗೆ ಹೋಗ್ಬೇಕಾದ್ರೆ, ಈ ಬೈಪಾಸ್ ದಾಟ್ಬೇಕಾದ್ರೆ ಜನಗಳು ತುಂಬಾ ಆತಂಕದಿಂದ ಈ ಬೈಪಾಸ್ ಅನ್ನ ದಾಟ್ಬೇಕು. ತುಂಬಾ ತೊಂದರೆ ಆಗ್ತದೆ. ಇವತ್ತಲ್ಲ ನಾಳೆ ಇಲ್ಲಿ ಏನಾಗ್ತದೆ, ಕೊಯಮತ್ತೂರ್ ಕಡೆಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ, ಬೆಂಗಳೂರಿಂದ ಕೊಯಮತ್ತೂರ್ ಕಡೆ ಹೋಗ್ಬೇಕಾದ್ರೆ ಇಲ್ಲಿ ಸ್ಥಳೀಯರು ಬರೋದಿಲ್ಲ, ಹೊಸಬ್ರು ಹೊಸಬ್ರು ಬರ್ತಾ ಇರ್ತಾರೆ. ಯಾರು ಚಾಲಕರು, ಈ ಬಸ್ಸು, ಲಾರಿ, ಕಾರು ಇವ್ರೇನು ಓಡಿಸ್ತಾರೆ, ಹೊಸಬ್ರ ಹೊಸಬ್ರು ಬರ್ತಾ ಇರ್ತಾರೆ. ಹಾಗಾಗಿ ಮುತ್ತತ್ತಿ ರಸ್ತೆ ಇಲ್ಲಿದೆ ಅಂತ ಗೊತ್ತಾಗೋದಿಲ್ಲ. ಕನಕಪುರದ ಕಡೆಯಿಂದ ಮಳವಳ್ಳಿ ಕಡೆ ಬರ್ಬೇಕಾದ್ರಲ್ಲಿ ಇಲ್ಲಿ ಮುತ್ತತ್ತಿ ರಸ್ತೆ ಇದೆ ಅನ್ನೋ ಬರೋದಿಲ್ಲ, ಅದು ಗೊತ್ತಾಗೋದಿಲ್ಲ. ಅಥವಾ ಮಳವಳ್ಳಿ ಕಡೆಯಿಂದ ಕನಕಪುರದ ಕಡೆ ಬರ್ಬೇಕಾದ್ರೆ ಮುತ್ತತ್ತಿ ರಸ್ತೆ ಇಲ್ಲಿದೆ, ಹೊಸಬ್ರಿಗೆ ಮಾತ್ರ ಗೊತ್ತಾಗೋದಿಲ್ಲ. ಇಲ್ಲಿ ಸ್ಥಳೀಯರೇ ಆ ಕಡೆಯಿಂದ ಬರ್ಲಿ ಈ ಕಡೆಯಿಂದ ಬರ್ಲಿ, ಇಲ್ಲಿ ಮುತ್ತತ್ತಿ ರಸ್ತೆ ಇದೆ, ನಾವು ಸ್ಲೋ ಆಗಿ ಹೋಗ್ಬೇಕು ಅನ್ನುವಂಥದ್ದು ಗೊತ್ತಾಗ್ತದೆ. ಆದ್ರೆ ಹೊಸಬ್ರು ಹೊಸಬ್ರು ಬರೋದ್ರಿಂದ ಇಲ್ಲಿ ಈ ರಸ್ತೆನಲ್ಲಿ ಓಡಾಡೋದ್ರಿಂದ ಮುತ್ತತ್ತಿ ರಸ್ತೆ ಇಲ್ಲಿದೆ ಅಂತ ಸರಿಯಾಗಿ ಗೊತ್ತಾಗೋದಿಲ್ಲ.
ಹಾಗಾಗಿ ಇದಕ್ಕೆ ಒಂದು ಮೇಲ್ಸೇತುವೆ ಮಾಡಿ, ಈಗ ಯಾವುದೋ ಒಂದು KRDC ಎಲ್ಲ ಯಾವುದೋ ಒಂದು ಮಾಡ್ತಾವ್ರೆ, ಅದು ಏನು ಉಪಯೋಗ ಆಯ್ತಿರ್ಲಿಲ್ಲ. ಈಗ ಅದನ್ನೇ ಎತ್ತರಿಸಿ ರಸ್ತೆಯನ್ನ, ಆ ಬ್ರಿಡ್ಜ್ನ ಇನ್ನೂ ಎತ್ತರ ಮಾಡಿ, ಆ ಮೇಲ್ಗಡೆ ಗೊಲ್ರಳ್ಳಿ ಕಡೆಯಿಂದ ಬರ್ಬೇಕಾದ್ರೆ ಆ ಗೊಲ್ರಳ್ಳಿದು ಅಪ್ಪಿತ್ತು, ಆ ಅಪ್ಗೆ ಕನೆಕ್ಟ್ ಮಾಡಿ ಒಂದು ಮೇಲ್ಸೇತುವೆ ಮಾಡಿದ್ದಿದ್ರೆ ಬೈಪಾಸ್ಗೆ ಇವತ್ತು ಯಾವುದೇ ಸಾವು ನೋವು ಇರ್ತಿರ್ಲಿಲ್ಲ. ಆರಾಮಾಗೆ ಮುತ್ತತ್ತಿ ಕಡೆ ಹೋಗುವಂತ ಜನಗಳು ಮಲಗೂರಿಂದ ಮುತ್ತತ್ತಿಗೆ ಈ ಬೈಪಾಸ್ನ ದಾಟ್ಬೇಕಾದ್ರೆ ಆರಾಮಾಗಿ ದಾಟ್ಬೋದಿತ್ತು. ಆದ್ರೆ ಇವ್ರು ಮಾಡಿದಂತ ತಪ್ಪಿನಿಂದ ಇವತ್ತೇನಾಗ್ತದೆ, ಪ್ರತಿದಿನನೂ ಸಾವಿರಾರು ಜನ ಓಡಾಡ್ತಾವ್ರೆ ಆ ರಸ್ತೆನಲ್ಲಿ, ಮುತ್ತತ್ತಿ ರಸ್ತೆಗೆ. ಮುತ್ತತ್ತಿಗೆ ಹೋಗೋಕೆ ಈಗ ಅಕ್ಕಪಕ್ಕ ಹಳ್ಳಿಗಳಿಗೆ ಹೋಗ್ಲಿಕ್ಕೆ ಯಾವ್ದೋ ಗೊಲ್ರಳ್ಳಿ, ಬ್ಯಾಡ್ರಳ್ಳಿ, ಎಲ್ಚಗೆರೆ, ಗಾಣಾಳು, ಮರಿಗೋಡು ದೊಡ್ಡಿ ಇಂಥ ಗ್ರಾಮಗಳಿಗೆ, ಮುತ್ತತ್ತಿ, ಸೊಲಬ ಈ ಕಡೆ ಹೋಗ್ಬೇಕಾದ್ರೆ ಇಲ್ಲಿ ಸಾವಿರಾರು ಜನ ದಾಟ್ತಾರೆ ಈ ರಸ್ತೆಯನ್ನ. ಪ್ರತಿ ಜನನೂ ಇಲ್ಲಿ ದಾಟ್ಬೇಕಾದ್ರೆ ಆತಂಕ. ಯಾಕೆಂದ್ರೆ ಹೆವಿ ಸ್ಪೀಡಲ್ಲಿ ಬರ್ತಾ ಇರ್ತವೆ ಗಾಡಿಗಳು, ಅವ್ರಿಗೆ ಗೊತ್ತಾಗಲ್ಲ. ಮಳವಳ್ಳಿ ಕಡೆಯಿಂದ ಈಗ ಕೊಳ್ಳೇಗಾಲದ ಕಡೆಯಿಂದ ಕನಕಪುರದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅವ್ರಿಗೆ ಇಲ್ಲಿ ಮುತ್ತತ್ತಿ ರಸ್ತೆ ಇದೆ, ಇಲ್ಲಿ ದಾಟ್ತಾರೆ, ಇಲ್ಲಿ ಹೆವಿ ವೆಹಿಕಲ್ಗಳು ಬರ್ತವೆ ಅನ್ನೋ ಜ್ಞಾನನೇ ಇರೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ, ಹೊಸಬ್ರವ್ರು. ಎರಡು ಕಡೆನೂ ಅಷ್ಟೇನೆ. ಹಾಗಾಗಿ ಇಲ್ಲೊಂದು ಮೇಲ್ಸೇತುವೆ ಮಾಡಿ ಇಲ್ಲಿ ಪರ್ಮನೆಂಟ್ ಪರಿಹಾರವನ್ನ ಕಂಡಿಡ್ಕೊಳ್ಳಿ. ನ್ಯಾಷನಲ್ ಹೈವೇ ಇಂಜಿನಿಯರ್ಗಳೇ, ದಯವಿಟ್ಟು ಇದಕ್ಕೆ ಇನ್ನಾದ್ರೂ ಯೋಚನೆ ಮಾಡಿ, ಇನ್ನು ಸಾವು ನೋವು ಆಗ್ಬಾರ್ದು. ಸಾವು ನೋವು ಆದ್ರೆ ಗ್ಯಾರಂಟಿ ನಿಮ್ ಮೇಲೇನೆ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡ್ತೀವಿ. ಇನ್ನಾದ್ರೂ ಇದಕ್ಕೊಂದು ಪರಿಹಾರ ಕಂಡಿಡ್ದು, ಇವಾಗ ಹಂಪ್ಸ್ ಹಾಕಿದಿರಿ, ಓಕೆ, ಹಂಪ್ಸ್ ಹಾಕಿದ್ರು ಇಲ್ಲಿ ಆತಂಕ ಅಂತೂ ಮರೆ ಆಗ್ಲಿಲ್ಲ. ಇಲ್ಲಿ ಯಾವ್ದಾದ್ರು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡಿಡ್ದು ಜನಗಳಿಗೆ ಅನುಕೂಲ ಮಾಡ್ಕೊಡಿ. Dashadikku Newsನ ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ Dashadikku Newsನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.